ಎಲ್ಲ ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆದಮೇಲೆ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೌದು, ಕೆಲವೊಂದು ಇಷ್ಟು ಮಕ್ಕಳು ಅದು ಇದು ಅಂದ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಆಗಲಿಲ್ಲ. ಇವತ್ತು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಒಂದು ಎನರ್ಜಿ ಜೊತೆಗೆ. ಈಗ ಸದ್ಯಕ್ಕೆಲ್ಲ ರೆಡಿ ಆಗಿದ್ದೀವಿ, ಹೊರಗಡೆ ಹೋಗ್ಬೇಕಿತ್ತು. ಆದರೆ ಸದ್ಯಕ್ಕೆ ನಾವು ಹೊಲ್ದತ್ರ ಹೋಗಿ ಹೂ ತೊಗೊಬೋಣ ಅಂತೇಳಿ ಹೋಗ್ತಾಯಿದ್ದೀವಿ. ಬನ್ನಿ.
ತುಂಬ ದಿನ ನಂತರ ಹೊಲ್ದತ್ರ ಹೋಗ್ತಾಯಿದ್ದೀನಿ, ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ ಮಕ್ಕಳು ಗಾಡಿ ಸಹ ಗಾಡಿಯಲ್ಲೇ ಕರ್ಕೊಂಡು ಹೋಗಿ ಹೋಗ್ತಾಯಿದ್ದೀವಿ. ನಾವು ಮಕ್ಕಳು ಬರ್ತೀವಿ ಅಂತೇಳಿ ಲೈಲ ಎಣ್ಣೆ ತಗೊಂಡು ಹೋಗ್ತಾಯಿದ್ದೀವಿ. ನೋಡಿ ಗ್ರೀನರಿ ತುಂಬ ಚೆನ್ನಾಗಿರುತ್ತೆ. ಈಗಂತೂ ಜಡಿ ಮಳೆ ಇಟ್ಕೊಂಡಿರೋದ್ರಿಂದ ಫುಲ್ ಗ್ರೀನರಿ ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ. ನನಗಿಂತ ನನ್ನ ಮಕ್ಕಳೇ ತುಂಬ ಎಂಜಾಯ್ ಮಾಡ್ತಾಯಿದ್ದಾರೆ, ಅವರಷ್ಟು ಕಳಿಸ್ಲಿಕ್ಕಿಲ್ಲ ಈಗ. ಸೋನೆ ಅಂತೇಳಿ ಆಚೆನೇ ಸರಿಯಾಗಿ ಬಂದಿರಲಿಲ್ಲ ಅಲ್ಲ, ಈಗ ಅವರು ತುಂಬ ಎಂಜಾಯ್ ಮಾಡ್ತಾರೆ ನೋಡಿ. ಎಷ್ಟು ಇಷ್ಟ ಅಂದ್ಬಿಡಿ ನೋಡಿ. ನಮ್ಮತ್ತೆ ನಮ್ಮ ಮಾವ ಎಲ್ಲ ಹೂವನ್ನು ಕೊಯ್ದು ಅಲ್ಲಿ ಇಲ್ಲಿ ಹಾರ ಹಾಕಿದ್ರು.
ನಡಿ ಹೂ ಕುಯ್ಯದ.
ಏನಕ್ಕೆ ಅಂದರೆ ಗೊತ್ತಲ್ಲ ನಮ್ಮ ರೈತರು ಪಾಡು, ಎಲ್ಲ ಮಳೆ ಊದಿ ಊದಿ ಹೂವೆಲ್ಲ ತ್ಯಾವ, ಅದರಿಂದ ಎಲ್ಲ ರೋಡಲ್ಲಿ ಇಲ್ಲಿ ಹಾರ ಹಾಕಿದ್ದಾರೆ ನನಗೆ. ಇನ್ನೇನು ಮಾಡಿದ್ರೆ ಕುಯ್ಲೇಬೇಕು, ಇಲ್ಲಾಂದರೆ ಹೂ ಕೊಳ್ತೋಗುತ್ತೆ, ಗಿಡ ಹಾಳಾಗುತ್ತೆ. ಮಳೆಯಲ್ಲೇ ಕುಯ್ದಿದ್ದಾರೆ. ಇವಾಗ ಸ್ವಲ್ಪ ಪರವಾಗಿಲ್ಲ ವಾತಾವರಣ. ಇವಾಗ ನೋಡಿ ನನ್ನ ಮಗ ಅಂತೂ ಕಾ ಆಟದಿಂದ ಕೆಳಗಡೆನೇ ಇಳೀತಾ ಇಲ್ಲ.
ಆ ನಡಿ ಬಾ. ಸಾಕಂತೆ.
ಬಾ ಹೂ ಕುಯ್ ಬಾ.
ಬೈಲು ಹೂನೊಳಕ್ ನಿಲ್ಸ್ಬಿಟ್ಟು
ಪಾ
ಹ್ಞೂನಪ್ಪ ಹ್ಞೂನಪ್ಪ.
ಏನು ಏನು ಅಪ್ಪಂಗೆ ಏನು?
ಹೊಸಕ್ ಬಂದೀನಿ ನೋಡ್ರಿ, ಮಾತಾಡ್ಸ್ರಿ ಅಂತ. ಇವತ್ತೇ ಫಸ್ಟ್ ಬಂದಿರೋದು.
ಇವತ್ತೇ ಫಸ್ಟು. ವಾ
ನಿಮ್ಮ ಅವ್ವ ಅಲ್ಲ ಕಲೆ, ನಿಮ್ಮ ಅವ್ವ ಅವಮ್ಮ.
ಹ್ಞೂ, ಹೊತ್ತು ಬುಟ್ಟಿ ಹಾಕಲ್ಲ ಮೇಕು.
ಇಲ್ಲೇ ಆರಾಮಾಗಿ ನಿಂತಾನೆ
ನೋಡಿ ನಮ್ಮ ಅತ್ತೆ ನನ್ನ ಮಗನ ಕಾಲು ಚುಚ್ಚುತ್ತೆ ನಮ್ಮ ಮೊಮ್ಮಗನಿಗೆ ಅಂತೇಳಿ ಎತ್ಕೊಂಡು ಮುದ್ದು ಮಾಡ್ತಾರೆ. ನಮ್ಮ ಮನೇಲಿ ಮೊಮ್ಮಕ್ಕಳದ್ದೇ ಇವ್ರದ್ದೇ ಮುದ್ದು ಜಾಸ್ತಿ. ನನ್ನ ಮಗಳಂತೂ ನಮ್ಮ ಕೈ ಸಿಗೋದಿಲ್ಲ. ಒಂದು ಮಾತು ಹೇಳ್ತು ಅಂದರೆ ಹೋಗ್ತಿರ್ತಾಳೆ ತಾತ ಅಜ್ಜಿ ಹತ್ರ.
ಊರು ಹತ್ರನಾಗ್ಲೇ ಬಾ.
ಏನ್ ಬಿಟ್ಟ ನೋಡಿ ಇದ್ರಲ್ಲಿ,
ಯಾರ ಕಿತ್ಕೊಂಡವ್ರೆ?
ಇನ್ನು ಇಷ್ಟು ಗಾತ್ರವೇ.
ಹ್ಞೂ, ಇವು ಇದಕ್ಕಿಂತ ದಪ್ಪಾಗವೆ. ಇಲ್ಲೊಂದು ದಣ್ಣ ಆಗತ್ತಲ್ಲ, ಅಲ್ಲಿ ಅಡ್ಕಿಕ್ಕಿಲ್ಲ.
ಎಲ್ಲಿ ಹಣ್ಣಾಗಿದದ? ಎಲ್ಲಿ ಯಾವುದು
ಅಲ್ಲಿ ಅದೇ ಸೊಪ್ಪು ಒಳಗೆ.
ಹಣ್ಣಾಗೈತೆ ಅದು ನೋಡಿರಿ ಹಂಗೆ.
ಹ್ಮ್. ಓ, ಚೆನ್ನಾಗಿ ಹೊಡ್ದೆ. ನನ್ನ ಕೈ ಚೆನ್ನಾಗೂ ನೇರಾಗೋಯ್ತು, ಅಲ್ಲಾಡೋಯ್ತು.
ಈ ಮ್ಯಾಂಗೋ ಸೀಸನಲ್ಲಿ ಮಾವಿನ ಹಣ್ಣು ತಿಂದೇ ಹೋದರೆ ಆದರೂ ಹೊಲ್ದ ಹತ್ರ ಬಂದೇ ಇರಲಿಲ್ಲ, ಅದಕ್ಕೆ ಮಾವಿನ ಹಣ್ಣು ತಿನ್ನೋಣ ಅಂತಲೇ ಬಂದಿದ್ದೀನಿ ಇವತ್ತು.
ಇನ್ನ ಹಣ್ಣಾಗಿಲ್ಲ ಮಾವು.
ನೋಡಿ, ಆಗೊಂದ್ಸಲ ಬಂದಿದ್ದೆ, ಹಣ್ಣಾಗಿರಲಿಲ್ಲ ಎಲ್ಲ, ಇವಾಗ ಕಿತ್ಕೊಂಡು ತಿಂತಾ ಇರೋದೆ.
ನೋಡಿ ಫ್ರೆಂಡ್ಸ್, ಈಗ ನನ್ನ ತಮ್ಮ ಮಾವಿನ ಹಣ್ಣು ಕಿತ್ಕೊಡ್ತಾನೆ.
ಯಾವ್ದು ಇದು?
ಅಲ್ಲಿ ಓ ಹಣ್ಣಾಗಿಲ್ವಾ ಅದು?
ಹಣ್ಣಾಗದೆ ಏಯ್
ಚೆನ್ನಾಗಿರ
ಬಾ
ಹಣ್ಣಾಗದೆ ಮೇಲೆ.
ನನ್ನ ಮಗ ಅಲ್ಲೇ ಗಾಡಿಯಲ್ಲೇ ನಿಂತ್ಕೊಂಡು ಕರಿತಾ ಇದ್ದಾನೆ ನನ್ನ.
ಕಿತ್ತಾನೆ.
ಅವನು ಆಟೋದಿಂದ ಕೆಳಗಡೆ ಇಳಿತಾ ಇಲ್ಲ.
ಹಾ
ನೋಡಿ, ನನ್ನ ತಮ್ಮ ಮಾವಿನ ಹಣ್ಣು ಕಿತ್ಕೊಡ್ತಾ ಇದ್ದಾನೆ.
ಬಾ.
ನಾನು ಕರಿತಾ ಇದ್ದೀನಿ, ಆದರೆ ಅವ್ನು ಬರ್ತಿಲ್ಲ. ಅವನೇ ಆಟೋದಲ್ಲಿ ನನ್ನನ್ನು ಕೂಗ್ತಾ ಇದ್ದಾನೆ ಅವನಲ್ಲಿ.
ನಮ್ಮ ಅತ್ತೆ ಸಾಹಸ ನೋಡಿ ಅಂತ ಬಿದ್ಬಿಟ್ಟಿನಿ ಕದಮ್ಮ.
ನಮ್ಮ ಅತ್ತೆ ಎಲ್ಲದಕ್ಕೂ ಸೈ. ನಮ್ಮ ಮನೇಲಿ ಎಲ್ಲ ಥರ ಕೆಲಸ ಕೂಡ ಹೊಲ್ದತ್ರ ಕೆಲಸ ಮಾಡ್ತಾರೆ. ಮನೇಲಿ ನಾನು ಅಂಗಡಿ ಅಂದ್ಕೊಂಡು ಪಾಪ ಅವ್ರಿಗೆ ಯಾವ ಥರ ಸಹಾಯನ ಮಾಡೋಕ್ಕಾಗ್ತಿಲ್ಲ. ಆದರೆ ಯಾವುದಕ್ಕೂ ಬೇಜಾರು ಮಾಡ್ಕೊಂಡೆ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ ನಮ್ಮತ್ತೆ. ನೋಡಿ, ನನಗೆ ಅಂತೇಳಿ ಮಾವಿನಕಾಯಿ ಕೇಳ್ತಾ ಇದ್ದಾರೆ. ತೋಟದ ಬರೋದೇ ಒಂದು ಖುಷಿ. ಇಲ್ಲಿ ಬೆಳೆದಿರುವಂಥ ಹಣ್ಣುಗಳನ್ನ ಗಿಡಗಳನ್ನ ನೋಡೋದೇ ಇನ್ನೊಂಥರ ಖುಷಿ. ನನಗಂತೂ ತುಂಬ ಖುಷಿಯಾಗುತ್ತೆ. ಆದರೆ ಬರೋಕ್ಕೆ ಟೈಮ್ ಸಾಕಾಗ್ತಿಲ್ಲ ಅಷ್ಟೇ. ಏನಕ್ಕೆ ಅಂದರೆ ಅಂಗಡಿ ಬಿಟ್ಟು ಬರೋಕ್ಕಾಗಲ್ಲ, ಮತ್ತು ಮಕ್ಕಳನ್ನು ಬಿಟ್ಟು ಬರಲಿಕ್ಕಾಗಲ್ಲ. ಈಗ ಟೈಮ್ ಸಿಕ್ತಾಗ ಹಿಂಗೆ ಬಂದು ನೋಡ್ಕೊಂಡು ಹೋಗೋದು ಅಷ್ಟೇ. ನಾನು ಪಾಪ ಏನೂ ಮಾಡಲ್ಲ. ನಮ್ಮ ಅತ್ತೆ ನಮ್ಮಮ್ಮ ಇವರೇ ಶ್ರಮಜೀವಿಗಳು ನಮ್ಮನೇಲಿ. ಏನೋ ಒಂಥರ ಖುಷಿ ಆಗುತ್ತೆ. ಆಹಾ, ಈ ಕಡೆ ಮಳೆನೂ ಇಲ್ಲ, ಈ ಕಡೆ ಬಿಸಿಲು ಇಲ್ಲ, ಏನೋ ಒಂಥರ ತಂಪಾದ ವಾತಾವರಣ, ಫ್ರೆಶ್ ಆದ ಗಾಳಿ, ಮನ್ಸಿಗೆ ಏನೋ ಒಂಥರ ಹಗುರ ಆಗ್ತಾಯಿದೆ.
ಕಳ್ಳ ಇದ್ದಾನೆ, ಹೊಡೆದ್ಬಿಡ್ತದ.
ಆಹಾ, ಮರದಲ್ಲಿ ಹಣ್ಣಾಗಿರೋ ಈ ಮಾವಿನ ಹಣ್ಣು ತಿನ್ನೋಕ್ಕಂತೂ ಸಕ್ಕತ್ತಾಗಿದೆ. ಏನು ಟೇಸ್ಟ್ ಇದೆ ಅಂತ ಹೇಳಬೇಡಿ. ಈಗ ಹೊರಗಡೆ ತೊಗೊಬಂದು ಚಾಕ್ಲೇಟ್ ಕುಯ್ಕೊಂಡು ತಿಂದರೆ ಅದು ಏನೋ ಇಷ್ಟು ಟೇಸ್ಟ್ ಬರೋದೇ ಇಲ್ಲ ಅಂದ್ಕೊಳ್ಳಿ. ಇದು ನಮ್ಮ ಹಳ್ಳಿ ಜನಕ್ಕೆ ಗೊತ್ತಿರುತ್ತೆ ಆ ರುಚಿ. ಈ ಸಿಟಿ ಜನ ಸ್ವಲ್ಪ ಮಿಸ್ ಮಾಡ್ಕೋತಾ ಇರ್ತಾರೆ. ತುಂಬಾ ಚೆನ್ನಾಗಿದೆ. ಇನ್ನೊಂದು ಸಲ ತಿನ್ನಬೇಕು, ಎಷ್ಟು ತಿಂದರೂ ತಿನ್ನಬೇಕು ಅನ್ಸಲ್ಲ, ಅಷ್ಟೊಂದು ಚೆನ್ನಾಗಿದೆ ರುಚಿ. ನೋಡಿ, ನನ್ನ ಮಗಳು ಬ್ಯಾಟಿಂಗ್ ಮಾಡ್ತಾ ಇದ್ದಾಳೆ. ತರಲೆ ನನ್ನ ಮಗ ನೋಡಿ, ಇಲ್ಲಿ ನನ್ನ ಮಗ ಹೆಂಗೆ ತಿಂತಾ ಇದ್ದಾನೆ ಮಾವಿನ ಹಣ್ಣು ರುಚಿ ನೋಡಿಕೊಂಡು. ನಮ್ಮದೆಲ್ಲ ಕಿತ್ಕೊಂಡು ಇವೇ ತಿಂತವೆ. ನೋಡಿ ಎಷ್ಟು ಎಂಜಾಯ್ ಮಾಡ್ಕೊಂಡು ತಿಂತಾನೆ. ಅವನಂತೂ ಕೊಡ್ತಾನೆ ಇಲ್ಲ. ಬಕಾಸುರ ಹಣ್ಣನ್ನು ನೋಡಿ ಹೆಂಗೆ ತಿಂತಾ ಇದ್ದಾನೆ.
ತಿನ್ನು ಮಗ, ನಮ್ದೇನು ಇವತ್ತು ತಿನ್ನೋದ.
ಈಗ ಮನೆಗೆ ಬಂದ್ವಿ.
ಹ್ಮ್ ಚಿನ್ನಮ್ಮ ಚೆನ್ನಾಗೈತಾ?
ನಮ್ಮ ಮನೆ, ನನ್ನ ಗಂಡ ಮನೆ ಅಲ್ಲಿಗೆ ಬಂದಿದ್ದೀವಿ ಈಗ. ನೋಡಿ ಇಲ್ಲಿ ಅವನು ಬಿಡ್ತಾನೆ ಇಲ್ಲ, ಅದನ್ನು ಫುಲ್ ಖಾಲಿ ಮಾಡೋ ಗಂಟೆ ಬಿಡಲ್ಲ ಅನಿಸುತ್ತೆ ಅವನು. ಹೂವು ತೊಗೊಂಡು ಈಗ ಮನೆಗೆ ಬಂದ್ವಿ. ವಾತಾವರಣ ಸೊನ್ನೆ ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ. ನನಗಂತೂ ಇವತ್ತು ಫುಲ್ ಬ್ಯಾಟಿಂಗು ಮಾವಿನ ಹಣ್ಣು.
ಅದನ್ನೆಲ್ಲ ಮುಗಿಸ್ಕೊಂಡು ಈಗ ನನ್ನ ಡ್ಯೂಟಿ ಸ್ಟಾರ್ಟ್. ಅಂಗಡಿಗೆ ಬಂದ್ವಿ. ನನ್ನ ಈಗ ಅವ್ನು ಬೇರೆ ನಿದ್ದೆ ಬಂದುಬಿಟ್ಟಿದ್ದು, ಕರ್ಕೊಬಂದು ಈಗ ಅವ್ನು ಮಲಗಿಸ್ಬಿಟ್ಟು ಸ್ವಲ್ಪ ಊಟ ತಿಂಡಿ ಎಲ್ಲ ವ್ಯವಸ್ಥೆ ಎಲ್ಲ ಅಲ್ಲೇ ಊಟ ಮಾಡ್ಕೊಂಡು ಬಂದ್ವಿ. ಈಗ ಅಂಗಡಿ ನೋಡಬೇಕಲ್ಲ, ಅಲ್ಲಿ ಬರ್ತಾನೆ ಇರ್ತಾರೆ. ಪಾಪ ಅಜ್ಜಿನ ಅಜ್ಜಿ ಆದರೂ ಕೊಡುತ್ತೆ. ನಮ್ಮ ಮನೆಗೆ ನನಗೆ ಸಪೋರ್ಟ್ ಈ ಅಜ್ಜಿ. ನಮ್ಮ ಅಜ್ಜಿ ಇರೋದ್ರಿಂದ ಆಗದೆ ನಾನು ಅಲ್ಲಿ ಹೋದ್ರೂ ಇಲ್ಲಿ ಸ್ವಲ್ಪ ಸ್ವಲ್ಪ ಕೊಡ್ಕೊಂಡು ವ್ಯಾಪಾರ. ತೀರಾ ಚಳಿ ವಾತಾವರಣ ಇರೋದ್ರಿಂದ ಅವ್ನು ಬೆಚ್ಚಗೆ ಮಲಗಿದ್ದಾನೆ. ನನ್ನ ಮಗಳು ಏನಾರ ಕಿತಾಪತಿ ಮಾಡ್ತಾ ಇರ್ತಾಳೆ ನೋಡಿ, ಏನಾರು ಒಂದು ಬೆಂಟ್ತಾ ಇರ್ತಾಳೆ ಅವಳು, ಆದರೆ ಗೊತ್ತಾಗಲ್ಲ ಮಾಡೋದು, ಮೆತ್ತ ಕಿತಾಪತಿ ಮಾಡ್ತಿರ್ತಾಳೆ ಅವಳು. ಅಷ್ಟೇ ಅಲ್ಲದೆ ನಾವು ಟೊಮೊಟೊ ಕೂಡ ಹಾಕಿದ್ವಿ, ಆದರೆ ಟೊಮೊಟೊ ಗಿಡ ಹಾಳಾಗೋಯ್ತು. ಆದರೆ ಸ್ವಲ್ಪ ಸ್ವಲ್ಪ ಬಿಡ್ತಿದೆ. ಅದನ್ನು ಇಲ್ಲೇ ಅಂಗಡೀಲಿ ಮಡಿಕೊಂಡು ವ್ಯಾಪಾರ ಮಾಡ್ತಾಯಿದ್ದೀನಿ. ಯಾರಿಗಾರು ಟೊಮೊಟೊ ಹಣ್ಣು ಬೇಕಾದರೆ ಹೇಳಿ, ಕೆ ಜಿ ಹತ್ತು ರೂಪಾಯಿ, ಹತ್ತು ರೂಪಾಯಿ, ಹತ್ತು ರೂಪಾಯಿ.
ಅಮ್ಮಂದು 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 ಹೆಂಗೆ ಮುಸುಡಿ?
ಅಮ್ಮ ಹೆಂಗೈತೆ ನನ್ನ ಮುಸುಡಿ?
ಅಮ್ಮನ ಮುಸುಡಿ
ಅಕ್ಕನ ಮುಸುಡಿ,
ಅಕ್ಕನ್ ತೋರಿಸ್ಬಿಡು ಮಗನೇ.
ಹಾಂ ಅಕ್ಕನ ಮುಸುಡಿ.
ಅಕ್ಕಂದು
ಏ ನನ್ನ ಮಗಳನ್ನೇ ಆಡ್ಕತ್ತೆ ನೀನು. ಏ ತಾತನ ಮುಸುಡಿ, ತಾತ ಏನ್ ಮಾಡ್ತಿರೋದು? ಹಾ ಏಯ್ ಏಟ್ ಬೇಕಾ ನಿನ್ಗೆ? ಬಿಡು. ಓ ಮುಟ್ಟಬೇಡ ಅಂದೆ. ಏನದು ಮುಟ್ಟಬೇಡ್ದು? ಏನದು? ಓ ಕಳ್ಳಾಗ್ಬಿಟ್ಟಿದ್ಯಾ ನೀನು ನಮ್ಮ ಮನೇಲಿ? ಹಾ ವೆರಿ ಗುಡ್. ಮುಚ್ಚಿಬಿಟ್ಟಾ? ಓಹೋ ನಾವು ನೋಡ್ತಾ ಇದೀವಿ ಅಂತನಾ? ನಿಂತ್ ನಿಂತ್ ನಿಂತ್. ಈ ಏನದು? ತಿನ್ಬೇಡ್ದು ಸಕ್ಕರೆನ. ಆಯ್ತು ಆಯ್ತು ಆಯ್ತು. ಅವ್ರ ಅಪ್ಪಂಗೆ ಹೇಳಕ್ ಹೋಯ್ತಾರದ್ ನೋಡ ಮೇಲೆ.
ಏನ್ ಮಾಡಿದ್ರಲ್ಲ, ಏನಾಯ್ತು? ಓನಮ್ಮ.
ನನ್ನ ಮಗನ ಕಿತಾಪತಿ ತುಂಬಾ ಆಗ್ಬಿಟ್ಟಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you.